ಪದವೀಧರ ಕ್ಷೇತ್ರಕ್ಕೆ ರಘುಪತಿ ಭಟ್ ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಚುನಾವಣಾ ಕಣಕ್ಕೆ ಇಳಿದಿದ್ದಾರೆ. karnataka ವಿಧಾನ ಪರಿಷತ್ ಚುನಾವಣೆ ನೈಋತ್ಯ ಪದವೀಧರ ಕ್ಷೇತ್ರದ ಚುನಾವಣೆ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಲಿದ್ದಾರೆ ರಘುಪತಿ ಭಟ್. ಕರಂಬಳ್ಳಿಯ ನಿವಾಸದಲ್ಲಿ ಚುನಾವಣಾ ಕಚೇರಿ ಉದ್ಘಾಟಿಸಿದ್ದಾರೆ. ಬಿಜೆಪಿ ಕಾರ್ಯಕರ್ತರ ಬೆಂಬಲಿತ ಅಭ್ಯರ್ಥಿ ಹೆಸರಿನಲ್ಲಿ ಕಚೇರಿ ಉದ್ಘಾಟನೆ ಆಗಿದೆ. ನಾಳೆ ಮೈಸೂರಿನಲ್ಲಿ ನಾಮಪತ್ರ ಸಲ್ಲಿಕೆ ಮಾಡಲಿದ್ದಾರೆ ರಘುಪತಿ ಭಟ್. ರಘುಪತಿ ಭಟ್ ಉಡುಪಿಯ ಬಿಜೆಪಿಯ ಮಾಜಿ ಶಾಸಕರು. ನೈಋತ್ಯ ಪದವೀಧರ ಕ್ಷೇತ್ರದ ಟಿಕೆಟ್ನ ಆಕಾಂಕ್ಷಿಯಾಗಿದ್ದರು. ಅವರಿಗೆ ಈ ನಿಟ್ಟಿನಲ್ಲಿ ಭರವಸೆಯನ್ನು ಕೂಡ ನೀಡಲಾಗಿತ್ತು. ಆದರೆ ಕೊನೆಯ ಗಳಿಗೆಯಲ್ಲಿ ಶಿವಮೊಗ್ಗದ ಡಾಕ್ಟರ್ ಧನಂಜಯ ಸರ್ಜಿ ಅವರ ಪಾಲಾಗಿದೆ ಬಿಜೆಪಿ ಟಿಕೆಟ್. ಈ ಹಿನ್ನೆಲೆಯಲ್ಲಿ ಬಹಳಷ್ಟು ಬೇಸರಗೊಂಡಿದ್ದರು. ಇದರಿಂದ ರಘುಪತಿ ಭಟ್ ಅವರ ಕಾರ್ಯಕರ್ತರು ಕೂಡ ಸಾಕಷ್ಟು ಬೇಸರವನ್ನು ವ್ಯಕ್ತಪಡಿಸಿದರು. ಕೊನೆಗೆ ತಾನು ಪಕ್ಷೇತರನಾಗಿ ಸ್ಪರ್ಧಿಸುವುದಕ್ಕೆ ಸಿದ್ಧವಾಗಿದ್ದಾರೆ ರಘುಪತಿ ಭಟ್.
ಅಲ್ಲಿಗೆ ಬರುವವರಿದ್ರೆ, ನಾಳೆ ಬೆಳಿಗ್ಗೆ ಹೊರಟು ಬರುವವರಿದ್ರೆ ಹನ್ನೆರಡು ಹನ್ನೆರಡುವರೆ ಒಳಗೆ ಮೈಸೂರಿನ ಪೋಸ್ಟರ್ನಲ್ಲಿ ಮೊಬೈಲ್ ಬಂದು ರಘುಪತಿ ಭಟ್ರ ಹೊಸ ರಾಜಕೀಯದ ಯುದ್ಧ, ಹೊಸ ಯುದ್ಧದಲ್ಲಿ ನಾವು ತೊಡಗಿಸಿಕೊಳ್ಳುವರಿದ್ದೇವೆ. ಆ ಸೇನಾಧಿಪತಿಯ ಹಿಂದೆ ನಾವೆಲ್ಲ ಸಾವಿರ ಸಂಖ್ಯೆಯಲ್ಲಿ ಇದ್ದುಕೊಂಡು ಅವರ ಚುನಾವಣೆಯ ಯಶಸ್ಸಿನಲ್ಲಿ ಗೆಲುವಿನೊಂದಿಗೆ ನಾವೆಲ್ಲರೂ ಕೂಡ ಆ ಸಹ ಸಂತೋಷದಲ್ಲಿ ಭಾಗಿಯಾಗುವ ಅವಕಾಶಗಳು ಸಿಗಲಿ ಅಂತ ವ್ಯಕ್ತ ಭಾವನೆಗಳನ್ನು ವ್ಯಕ್ತಪಡಿಸಿಕೊಂಡು ಬೇಕಾದಂತ ಅವಶ್ಯಕತೆ ಇದೆ. ಆ ನೆಲೆಯಲ್ಲಿ ಕಾಂಗ್ರೆಸ್ನ ಕೆಲವರು ಕೂಡ ರಘುಪತಿ ಭಟ್ರಿಗೆ ಮಾತ್ರ ಅಲ್ಲ, ಅನೇಕರಿಗೆ ಫೋನ್ ಮಾಡ್ತಾ ಇದ್ದಾರೆ, ನನಗೂ ಮಾಡಿದ್ದಾರೆ. ರಘುಪತಿ ಭಟ್ರನ್ನು ಯಾವುದಾದ್ರೂ ಕಾರಣಕ್ಕೆ ಮುನ್ನೆಲೆಗೆ ತರುವ ಕೆಲಸ ಆಗ್ಬೇಕು, ಏನಾದ್ರೂ ತೀರ್ಮಾನ ಆದ್ರೆ ಅವರು ಗೆಲ್ಲಿಸಿಕೊಳ್ಳುವ ಪ್ರಯತ್ನ ಮಾಡಿ ಅಂತ. ಅಂದ್ರೆ ರಘುಪತಿ ಭಟ್ರ ಕಾರ್ಯ ಕಾರ್ಯಯೋಗ್ಯತೆಗಳು, ಕ್ರಿಯಾಶೀಲತೆಗಳು ಆಗ ಕಾಂಗ್ರೆಸ್ನಲ್ಲಿ ಕೂಡ ಅವರು ವಿಧಾನಸಭೆ ಚುನಾವಣೆಯಲ್ಲಿ ಟಿಕೆಟ್ ತಪ್ಪಿದಾಗ ಕಾಂಗ್ರೆಸ್ ಮುಖಂಡರು ಕೂಡ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದನ್ನು ಕಂಡಿದೆ. ಪಕ್ಷಾತೀತ ನೆಲೆಯಲ್ಲಿ ಅವರ ಆದಿತ್ಯಾದಿ ನವಗ್ರಹ ಶುಭಕರಾಃ ಮೇಷಾದಯೋ ರಾಶಯೋ ನಕ್ಷತ್ರಾಣಿ ಸಯೋಗಕಾಶ್ಚ ತತಃ ತದ್ದೇವತಾಃ ತದ್ಗಣಾಃ.